ಬಸವಾದಿ ಶರಣರ ತತ್ವ ಸಿದ್ಧಾಂತ ಮತ್ತು ಆಶಾದಯದಂತೆ jagalur ತಾಲೂಕಿನ ದೊಣ್ಣೆಹಳ್ಳಿ ಶ್ರೀ ಶರಣಬಸವೇಶ್ವರ ದಾಸೋಹ ಮಠದಿಂದ ಇದೇ ಮಾರ್ಚ್ ಇಪ್ಪತ್ತೈದು ನಾಳೆ ಸೋಮವಾರದಿಂದ ಮಾರ್ಚ್ ಇಪ್ಪತ್ತೊಂಬತ್ತರವರೆಗೆ ಪ್ರಥಮ ಬಾರಿಗೆ ದಾಸೋಹ ಸಂಸ್ಕೃತಿ ಉತ್ಸವ ನಡೆಯಲಿದೆ ಎಂದು ಪಟ್ಟಣದ ಎಂಆರ್ ಕಂಫರ್ಟ್ನಲ್ಲಿ ಹಿರಿಯ ಪತ್ರಕರ್ತ ದೊಣ್ಣೆಹಳ್ಳಿ ಗುರುಮೂರ್ತಿಯವರು ಸುದ್ದಿಗೋಷ್ಠಿ ಮೂಲಕ ತಿಳಿಸಿದ್ದಾರೆ. ಇದೇ ವೇಳೆ ಮಾತನಾಡಿದ ಅವರು, ಇದೇ ಮಾರ್ಚ್ ಇಪ್ಪತ್ತೈದರಿಂದ ಇಪ್ಪತ್ತೊಂಬತ್ತರವರೆಗೆ ಧಾರ್ಮಿಕ ಕಾರ್ಯಕ್ರಮ ಹಾಗೂ ಮಾರ್ಚ್ ಇಪ್ಪತ್ತೇಳರಂದು ಭದ್ರಾ ಮೇಲ್ದಂಡೆ ನೀರಾವರಿ ಹೋರಾಟ ಸಮಿತಿ ವತಿಯಿಂದ ತಾಲೂಕಿನ ಸಮಗ್ರ ನೀರಾವರಿ ಕುರಿತು ಬೃಹತ್ ಸಮಾವೇಶ ಹಾಗೂ ಆರೋಗ್ಯ ಶಿಬಿರ ಸೇರಿದಂತೆ ಅನೇಕ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ತಾಲೂಕಿನ ಸಾರ್ವಜನಿಕರು, ಭಕ್ತರು ಐದು ದಿನಗಳ ಕಾಲ ನಡೆಯುವ ದಾಸೋಹ ಸಂಸ್ಕೃತಿ ಉತ್ಸವದಲ್ಲಿ ಭಾಗವಹಿಸಿ ಯಶಸ್ವಿಗೊಳಿಸಬೇಕು ಎಂದು ಕರೆ ನೀಡಿದ್ರು. ಈ ಸಂದರ್ಭದಲ್ಲಿ ಹಿರಿಯ ಮುಖಂಡರಾದ ಬಸವರಾಜಪ್ಪ, ಆರ್ ನಿಂಗಪ್ಪ, ವೈಎಸ್ ಸಂತೋಷ್ ಕುಮಾರ್, ಗಣೇಶ್, ಪ್ರಾಂಶುಪಾಲ್ ನಾಗಲಿಂಗಪ್ಪ ಸೇರಿದಂತೆ ಮತ್ತಿತರರಿದ್ದರು.
ಶರಣಬಸವೇಶ್ವರ ದಾಸೋಹ ಮಠ ದೊಣೆಹಳ್ಳಿ, ಇದು ಪುರಾತನ ಮಠ. ಈಗ ಹೊಸ ಕಾಲಮಾನಕ್ಕೆ ತಕ್ಕಂತೆ ಹೊಸ ಮಹಾದ್ವಾರ, ನೂತನವಾದಂಥ ಮಹಾದ್ವಾರ, ನೂತನ ಮಠ, ನೂತನ ದಾಸೋಹ ಭವನವನ್ನು ನಿರ್ಮಾಣ ಮಾಡ್ತಿದ್ದೀವಿ. ಹೀಗಾಗಿ ಈ ಹಳೆ ಪರಂಪರೆಯೊಂದಿಗೆ ಹೊಸ ಪರಂಪರೆಯನ್ನು ಕಟ್ಟಿಕೊಡುವಂತಹ ಒಂದು ನಿಟ್ಟಿನಲ್ಲಿ ಮಾರ್ಚ್ ಇಪ್ಪತ್ತೈದರಿಂದ ಇಪ್ಪತ್ತೊಂಬತ್ತರವರೆಗೆ ದಾಸೋಹ ಸಂಸ್ಕೃತಿ ಉತ್ಸವ ಅನ್ನುವಂತಹ ವೈಚಾರಿಕ ಉತ್ಸವವನ್ನು ಏರ್ಪಾಡು ಮಾಡಿದ್ವಿ. ಮೊದಲನೇ ದಿನ ಉದ್ಘಾಟನೆ ಆಗುತ್ತೆ, ಎರಡನೇ ದಿನ ಶರಣತತ್ವ ಚಿಂತನಾಗೋಷ್ಠಿ ನಡೆಯುತ್ತೆ, ಮೂರನೇ ದಿನ jagalur ತಾಲೂಕಿನ ಒಂದು ಪ್ರಸ್ತುತ ಸಮಸ್ಯೆ ಏನಂದರೆ ನೀರಿನ ಸಮಸ್ಯೆ. ಹೀಗಾಗಿ ಭದ್ರಾ ಮೇಲ್ದಂಡೆ ನೀರಾವರಿ ಯೋಜನೆ ತ್ವರಿತಗತಿಯಲ್ಲಿ ಜಾರಿಗೆ ಬರಬೇಕು. ಅದೇ ರೀತಿಯಾಗಿ ಐವತ್ತೇಳು ಕೆರೆಗಳಿಗೆ ನೀರು ತುಂಬಿಸುವಂತಹ ಒಂದು ಯೋಜನೆ ಏನಿದೆ ಅದು ಆದಷ್ಟು ಬೇಗ ಅನುಷ್ಠಾನಗೊಂಡು ರೈತರಿಗೆ ನೀರು ಸಿಗುವಂತಹ ಪ್ರಯತ್ನ ಆಗಬೇಕು ಅನ್ನುವಂತಹ ಹಿನ್ನೆಲೆಯಲ್ಲಿ ಸಮಗ್ರ ನೀರಾವರಿಗಾಗಿ ಹಕ್ಕೊತ್ತಾಯ ಅನ್ನುವಂತಹ ಬೃಹತ್ ರೈತ ಸಮಾವೇಶವನ್ನು ಏರ್ಪಡಿಸಿದ್ದೀವಿ. ನಾಲ್ಕನೇ ದಿನ ಹಳ್ಳಿಗಾಡಿನ ರೈತರಿಗೆ, ರೈತ ಮಹಿಳೆಯರಿಗೆ, ಮಕ್ಕಳಿಗೆ ಮತ್ತು ವಯೋವೃದ್ಧರಿಗೆ, ವಿಕಲಚೇತನರಿಗೆ ಅನುಕೂಲ ಆಗಲಿ ಅಂತ ಹೇಳಿ ಬೃಹತ್ ಆರೋಗ್ಯ ತಪಾಸಣಾ ಸಮಾವೇಶವನ್ನು ಏರ್ಪಡಿಸಿದ್ವಿ. ಆ ಸಮಾವೇಶದ ಮುಂಚೂಣಿಯಲ್ಲಿ ಬೆಂಗಳೂರಿನ ಪ್ರತಿಷ್ಠಿತ ಎಂ ಎಸ್ ರಾಮಯ್ಯ ಆಸ್ಪತ್ರೆಯ ಎರಡು ವೈದ್ಯರ ತಂಡ ಅವಿರತವಾಗಿ ಶ್ರಮಿಸುತ್ತೆ. ಅದೇ ರೀತಿಯಾಗಿ ಅವರಿಗೆ ದಾವಣಗೆರೆಯ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯ ತಂಡ ಮತ್ತು jagalur ತಾಲೂಕಿನ ವೈದ್ಯರು ಮತ್ತು ಇನ್ನು ಖಾಸಗಿ ಕೆಲವರು ವೈದ್ಯರು ಕೂಡ ಈ ಶಿಬಿರದಲ್ಲಿ ಪಾಲ್ಗೊಂಡು ಹಳ್ಳಿಗಾಡಿನ ರೈತ ಮಕ್ಕಳಿಗೆ ತಮ್ಮ ಆರೋಗ್ಯ ಸೇವೆಯನ್ನು ಸಲ್ಲಿಸ್ತಾರೆ. ಕೊನೆಯ ದಿನ ಸರ್ವಶರಣರ ಬಹುತ್ವ ಸಮಾವೇಶ ಅನ್ನುವಂತಹ ಅರ್ಥಪೂರ್ಣವಾದಂತಹ ಸಮಕಾಲೀನ ಸಂಗತಿಗಳನ್ನು ಒಳಗೊಂಡಂತಹ ಸಮಾವೇಶ ನಡೆಯುತ್ತೆ. ಈ ಸಮಾವೇಶದಲ್ಲಿ ನಾಡಿನ ಪ್ರಖ್ಯಾತ ಮಠಾಧೀಶರು, ಚಿಂತಕರು, ಕವಿಗಳು ಮತ್ತು ಲೇಖಕರು ಮತ್ತು ಹೋರಾಟಗಾರರು ಭಾಗವಹಿಸ್ತಾ ಇದ್ದಾರೆ. ಹೀಗಾಗಿ ಈ ಐದು ದಿನದ ಜನಪರವಾದಂತಹ ದಾಸೋಹ ಸಂಸ್ಕೃತಿ ಉತ್ಸವಕ್ಕೆ ನಾಡಿನ ಜನ ಸಕಲ ರೀತಿಯಿಂದಲೂ ಕೂಡ ಆ, ಪ್ರೋತ್ಸಾಹವನ್ನು ಕೊಟ್ಟು ಭಾಗವಹಿಸುವುದರ ಮೂಲಕ ಯಶಸ್ವಿಯನ್ನು ಮಾಡಿಕೊಡ್ಬೇಕಾಗಿ ಈ ಸಂದರ್ಭದಲ್ಲಿ ನಾನು ಆ, ಉತ್ಸವ ಸಮಿತಿಯ ವ್ಯವಸ್ಥಾಪಕನಾಗಿ ಮನವಿಯನ್ನು ಮಾಡಿಕೊಡ್ತೇನೆ.